ನಮಸ್ಕಾರ ಭಕ್ತರೇ, ಇಂದು ನಾನು ನಿಮಗೆ ನವದುರ್ಗೆಯ ಆರನೇ ರೂಪವಾದ ಮಾತಾ Katyayani ಅವರ ಕಥೆಯನ್ನು ಹೇಳುತ್ತೇನೆ. ಕತೆ ಶುರು ಮಾಡುವ ಮೊದಲು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುರಾಣಗಳ ಪ್ರಕಾರ ಮಹರ್ಷಿ ಕಾಟ್ಯಾ ಅವರ ಆಶ್ರಮದಲ್ಲಿ ದೇವಿಯು ಜನಿಸಿದ ಕಾರಣ ಅವಳನ್ನು Katyayani ಎಂದು ಕರೆಯುತ್ತಾರೆ. ಅವಳು ಸಿಂಹದ ಮೇಲೆ ಸವಾರಿಯಾಗಿ ತ್ರಿಶೂಲ್ ಮತ್ತು ಖಡ್ಗ ಹಿಡಿದು ದುಷ್ಟ ಮಹಿಷಾಸುರ ದೈತ್ಯನನ್ನು ಸಂಹರಿಸಿದಳು. ಈ ರೂಪದಲ್ಲಿ ಮಾತಾ ಧರ್ಮದ ರಕ್ಷಣೆ ಮತ್ತು ಅಧರ್ಮದ ನಾಶ ಮಾಡಿದಳು. ಮಾತಾ Katyayani ಭಕ್ತರಿಗೆ ಧೈರ್ಯ, ಶೌರ್ಯ, ಆರೋಗ್ಯ ಮತ್ತು ವಿವಾಹದಲ್ಲಿ ಸೌಭಾಗ್ಯವನ್ನು ನೀಡುತ್ತಾರೆ. ಮಾತಾ Katyayani ಭಕ್ತರಿಗೆ ಧೈರ್ಯ, ಶೌರ್ಯ, ಆರೋಗ್ಯ ಮತ್ತು ವಿವಾಹದಲ್ಲಿ ಸೌಭಾಗ್ಯವನ್ನು ನೀಡುತ್ತಾರೆ. ಇದು ಮಾತಾ Katyayani ಅವರ ಮಹಿಮೆ. ಕತೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ಕತೆ.